ಸರ್, ಈಗ ಪೊಲೀಸರು ನಿಮ್ಮನ್ನ ವಶಕ್ಕೆ ಪಡೆಯೋ ಪ್ರಯತ್ನ ನಡೀತಾ ಇದೆ.
ಸರ್ ಬನ್ನಿ ಸರ್.
ಒಂದ್ ನಿಮಿಷ ತಡಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಏ ಒಂದ್ ನಿಮಿಷ, ಒಂದ್ ನಿಮಿಷ ತಡಿಯಪ್ಪ.
ಸಾಹೇಬ್ರು ಮುಟ್ಬೇಡಿ, ಬಿಡಿ ಬಿಡಿ ಸಾಹೇಬ್ರು, ಯಾಕೆ ಬಿಡ್ತೀರಿ?
ನಿಮ್ ಡ್ಯೂಟಿ ಅಲ್ಲಪ್ಪ, ನಿಮ್ ಡ್ಯೂಟಿ ಮಾಡಿ. ನಾನು ಈ ಕಡೆ ಹೋಗ್ತಾ ಇದ್ದೀನ, ಈ ಕಡೆ ಹೋಗ್ತಾ ಇದ್ದೀನ, ನಾನು ಯಾವ ಕಡೆ ಹೋಗ್ತಾ ಇದ್ದೀನಿ?
ಸರ್ ಬೇಡ ಸರ್, ಪ್ಲೀಸ್ ಪ್ಲೀಸ್. ಸರ್ ಇವಾಗೆಲ್ಲ ಇಲ್ಲ ಸರ್, ನಮ್ಮ ಸರ್
ಅಲ್ಲ ಪ್ಲೀಸ್ ಪ್ರಶ್ನೆ ಇಲ್ಲಪ್ಪ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನಿಮ್ಮ ಹಕ್ಕು, ನೀವೇನ್ ಡ್ಯೂಟಿ ಮಾಡ್ಬೇಕಾದ್ರೆ ನಾನು ಅಲ್ಲಿ ಮುತ್ತಿಗೆ ಈ ಸೈಡ್, ನಾನು ಈ ಸೈಡ್ ಹೋಗ್ತಾ ಇರೋದು.
ಸರ್ ಬೇಡ ಸರ್, ಪ್ಲೀಸ್
ಪ್ಲೀಸ್ ಒಳ್ಳೆ ಐತಲ್ರಿ. ನಾನು ಏನಾರು ಈ ಕಡೆ ಬಂದ, ನಾನು ಈ ಕಡೆ ನಡೀತಾ ಇದ್ದೀನಾ, ಈ ಕಡೆ ನಡೀತಾ ಇರೋದು ಬಿಡಿ.
ಸರ್ ಬೇಡ ಬೇಡ ಬನ್ನಿ
ಏ ಬೇಡ ಪ್ರಶ್ನೆ ಇಲ್ಲ. ನೀವ್ ಹೆಂಗ್ರಿ ನನ್ನ ತಡೀತೀರಾ ಇಲ್ಲಿ? ನೀವ್ ಹೆಂಗ್ ತಡಿಯಕ್ಕಾಗತ್ತೆ? ನಾನು ನಾನು ಈ ಕಡೆ ಹೋಗ್ತಾ ಬೇಡ ಪ್ರಶ್ನೆ ಇಲ್ಲಪ್ಪ, ನಾನು ಹೋಗ್ಬೇಕು ಈ ಕಡೆ.
ಸರ್, ಬೇಡ ಬನ್ನಿ ಸರ್.
ನಾನೇನಾರು ಈ ಕಡೆ ನಡ್ಕೊಂಡು ಏನಾದ್ರು ವಶನಕ್ಕೆ ಹೋಗಿ ಇಲ್ಲ, ಪರವಾಗಿಲ್ಲ, ನೋಡೋಣ ಸರ್.
ಇಲ್ಲ ಸರ್, ಎಲ್ಲ ಅಲ್ಲಿ ಯಾರು ಇಲ್ಲ ಸರ್, ಪ್ರಿವೆಂಟಿವ್ ಎಲ್ಲ ಎಲ್ಲ ಪ್ರಿವೆಂಟಿವ್ ಆಗಿದೆ ಸರ್, ಬನ್ನಿ ಸರ್.
ಬೇಡ ಅಲ್ಲಿ ಹೋದ್ಮೇಲೆ ನೋಡೋಣ.
ಬೇಡ ಬನ್ನಿ, ಯಾರು ಇಲ್ಲ ಸರ್, ನಿಜ ಪ್ರಿವೆಂಟಿವ್ ಆಗಿದೆ ಸರ್ ಎಲ್ಲ ಸರ್ ಬೇಡ ಸರ್.
ಯಪ್ಪ, ಇಲ್ಲಿ ಯಾಕ್ರ ಕೈ ತೆಗಿಯಪ್ಪ.
ಸರ್ ಎಲ್ಲರೂ ಪ್ರಿವೆಂಟಿವ್ ಮಾಡಿದ್ದೀವಿ
ಯಾಕಪ್ಪ ಏನ್ ತಡೀತೀರ? ಯಾತಕ್ಕೆ ತಡಿ?
ಪ್ರಭಾಕರ್ ಹುಳಿಯಾರ್ ಕೇವಲ ಹತ್ತು ಗುಂಟೆಯಲ್ಲಿ ಐವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಾನೇನಾರು ಎಲ್ಲಿ ಏನಾರು ಏನ್ ಹಾಕಿದೀರಿ? ಯಾವ ಯಾವ ಸೆಕ್ಷನ್?
ಹಂಗೆಲ್ಲ ಬರ್ರಿ, ಅವೆಲ್ಲ ನಡೀತಾ, ನೀವ್ ಹೇಳ್ತಾ ನಡೀತಾರ.
ನಾನೇನಾರು ಮುಖ್ಯಮಂತ್ರಿ ಮನೆ ಕಡೆ ಬರ್ತೀನಿ, ಈ ಕಡೆ ಹೋಗ್ತಿರೋದು.
ನಾವೆಲ್ಲಿ ಹಿಡಿತೀವಿ
ನಾನು ಅಲ್ಲಿ ಬಂದಾಗ ನೀವು ಅರೆಸ್ಟ್ ಮಾಡ್ಕೊಳ್ಳಿ. ಆಯ್ತು, ಈ ಕಡೆ ಬಂದಾಗ ಮಾಡ್ಕೊಳ್ಳಿ. ಇಲ್ಲಪ್ಪ, ಈ ಕಡೆ ಬಂದ ಬಂದಾಗ ನೀವು ಮಾಡ್ಕೊಳ್ಳಿ, ಈ ಕಡೆ ಬಂದಾಗ ಮಾಡಿ. ನಾನೇನಾದ್ರು ಪ್ರಿವೆಂಟಿವ್ ಈ ಕಡೆ ಬಂದಾಗ ನೀವು ಮಾಡಿ. ಏ ಅಧ್ಯಕ್ಷರು ಪ್ರಿವೆಂಟಿವ್ ಪ್ರಶ್ನೆ ಅಲ್ಲಪ್ಪ, ನಾನು ಏನಾರು ಈ ಕಡೆ ಬಂದಾಗ ನೀವು ಮಾಡಿದ್ದೀನಿ.
ಈಗಾಗಲೇ ಅಶ್ವಥ್ ನಾರಾಯಣ ಅವ್ರನ್ನ ಮಾತಾಡ್ ಸರ್, ಈಗ ನಿಮ್ಮನ್ನ ಬಿಡ್ತಾ ಇಲ್ವಾ ಪ್ರತಿಭಟನೆ ಮಾಡ್ಲಿಕ್ಕೆ ಅಂತ?
ಕೈ ತೆಗಿಯಪ್ಪ, ಕೈ ತೆಗಿ.
ಸರ್, ಪ್ರತಿಭಟನೆ ಮಾಡ್ಲಿಕ್ಕೆ ಬಿಡ್ತಾ ಇಲ್ವಾ?
ಸರ್, ಇದು ಇದು ಓವರ್ ರಿಯಾಕ್ಷನ್ ಆಗ್ತಿದೆ. ಇದು ಯಾವುದನ್ನ ನಾವು ಎಲ್ಲಿ ಒಂದು ಮುಖ್ಯಮಂತ್ರಿಗಳು ಮನೆ ಕಡೆ ಇನ್ನ ಮುತ್ತಿಗೆಗೆ ಹೊರಟೇ ಇಲ್ಲ, ಈಗಲೇ ನಮ್ಮನ್ನ ತಡೆಯುವಂತ ಪ್ರಯತ್ನ ಮಾಡ್ತಿರೋದು. ಎಷ್ಟು ಮಟ್ಟಿಗೆ ಇವರು ಅಧಿಕಾರ ದುರ್ಬಳಕೆಯನ್ನ ಗೃಹ ಇಲಾಖೆಯವ್ರು ಮಾಡ್ಕೋತಾ ಇದ್ದಾರೆ, ಇದನ್ನು ಸಂಪೂರ್ಣವಾಗಿ ಖಂಡಿಸ್ತೀವಿ. ನನ್ನ ಸ್ವಾತಂತ್ರ್ಯ, ನಾನು ಇಲ್ಲಿ ನಡ್ಕೊಂಡು ಹೋಗ್ಲಿಕ್ಕೂ ಇಲ್ಲಿ ಸ್ವಾತಂತ್ರ್ಯ, ನಾನೇನ್ ಮುಖ್ಯಮಂತ್ರಿ ಮನೆ ಕಡೆ ಇನ್ನ ಹೊರಟೇ ಇಲ್ಲ.
ಅಂದ್ರೆ ಈಗ ಸಿಎಂ ಮನೆ ಕಡೆ ಹೋಗ್ತಾ ಇಲ್ವಾ ನೀವು? ಸಿಎಂ ಮನೆ ಕಡೆ ಹೋಗ್ತಾ ಇಲ್ವಾ
ಅದು ಹೋಗಿ ಯಾವಾಗ ಹೋಗ್ಬೇಕಂತ ನಿಶ್ಚಯ ಮಾಡಿದಾಗ ಅರೆಸ್ಟ್ ಮಾಡ್ಲಿ. ಇನ್ನ ಹೋಗ್ಲಿಕ್ಕೆ ಹೋಗಿಲ್ಲ, ಆ ಹೋಗೋ ಮುಂಚೆನೇನೆ ಈ ಪ್ರಯತ್ನ ಮಾಡ್ತಿರೋದು. ಇರ್ಲಪ್ಪ ನೀವು.
ಸರ್, ಎಲ್ಲ ಪ್ರಿವೆಂಟಿವ್ ಆಗಿದ್ದಾರೆ ಸರ್, ಅಲ್ಲಿ ಯಾರು ಇಲ್ಲ, ಯಾರು ಇಲ್ಲ ಸರ್.
ಅಲ್ಲಪ್ಪ ಪ್ರಿವೆಂಟಿವ್, ನಾನು ಇನ್ನ ಬಂದು ಈ ಕಡೆ ಬಂದಿದ್ದೀನ?
ಸಿಂಧು ಆ ಪರ್ಸ್ ಕರ್ಕೊಂಡು ನಾನು
ಅಲ್ಲಪ್ಪ, ನಾನು ಈ ಕಡೆ ಬಂದಿದ್ದೀನ? ಅಲ್ಲಪ್ಪ, ನೀವು ಯಾವ ಕಾರಣದಲ್ಲಿ ನನ್ನ ತಡೀಲಿಕ್ಕಾಗತ್ತೆ?
ಸರ್? ಈ ಒಂದು ಪ್ರಕರಣ ಸರ್ ಹಗರಣ ನಡೆದ ಹಗರಣ ನಡೆದಿಲ್ಲ ಅಂತ ಇದ್ದಾರೆ ಕಾಂಗ್ರೆಸ್ನವರು.
ನೀವು ಓವರ್ ರಿಯಾಕ್ಷನ್ ಮಾಡ್ತಿದ್ದೀರ, ತಪ್ಪು. ಈ ರೀತಿ ನಮಗೇನೆ ಈ ರೀತಿ ಮಾಡ್ರೆ ನೀವು
ಸರ್, ಕಾಂಗ್ರೆಸ್ನವರು ಯಾವುದೇ ಹಗರಣ ನಡೆದಿಲ್ಲ ಅಂತ ಇದ್ದಾರೆ
ಒಂದು ಭ್ರಷ್ಟಾಚಾರ, ಅವ್ರಿಗೆ ಭ್ರಷ್ಟಾಚಾರ ಬಿಟ್ರೆ ಬೇರೆ ಏನ್ ಗೊತ್ತಿಲ್ಲ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿಗಳು ಕಾಂಪಿಟೇಷನ್, ನಾನೆಷ್ಟು ಲೂಟಿ ಮಾಡ್ತೀನಿ, ನಾನೆಷ್ಟು ಲೂಟಿ, ಲೂಟಿ ಲೂಟಿಗೋರರ ಸರ್ಕಾರ, ಮಾನಗೆಟ್ಟ ಸರ್ಕಾರ ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರ.
ಸರ್. ವಾಲ್ಮೀಕಿ ಹಗರಣದಲ್ಲಿ ಈಗಾಗಲೇ ಸಚಿವರ ರಾಜೀನಾಮೆ ಪಡೆದಾಗಿದೆ, ತನಿಖೆ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಯಾಕೆ ಪ್ರತಿಭಟನೆ ಅಂತ?
ನೋಡಿ, ಬರೀ ನೆಪ ಮಾತ್ರ ಅಲ್ಲ, ಮುಖ್ಯಮಂತ್ರಿಗಳು ಇದರಲ್ಲಿ ಸಂಪೂರ್ಣವಾಗಿ ಇನ್ವಾಲ್ವ್ ಆಗಿರುವಂತದ್ದು ಇದೆ. ಮುಖ್ಯಮಂತ್ರಿಗಳೇ ಇದರಲ್ಲಿ ಇನ್ವಾಲ್ವ್ ಆಗಿರೋ ಕಾರಣ ಅವರು ಇದ್ರ ಬಗ್ಗೆ ರಾಜೀನಾಮೆ ಕೊಡಬೇಕು, ಅವರೇ ಇನ್ವಾಲ್ವ್ ಆಗಿದ್ದಾರೆ ಅಂತ ನೇರವಾಗಿ ಕೈ ತೋರಿಸ್ತಿರೋದು ಮುಖ್ಯಮಂತ್ರಿಗಳ ಕಡೆಯಲ್ಲಿ. ಹಾಗಾಗಿ ಮುಖ್ಯಮಂತ್ರಿಗಳ ಕಡೆಯಲ್ಲಿ ಬೆರಳು ತೋರಿಸ್ತಿರ್ಬೇಕಾದ್ರೆ ಇವತ್ತು ಮುಖ್ಯಮಂತ್ರಿಗಳು ಇದಕ್ಕೆ ರಾಜೀನಾಮೆನ ಕೊಡಬೇಕಾಗತ್ತೆ. ರಾಜೀನಾಮೆನ ಕೊಡದೆ ಇವ್ರು ಇದ್ರೆ ಅದು ಸತ್ಯ ಆಗಲ್ಲ, ಅದು ನ್ಯಾಯ ಸಿಗದಂತ ಆಗಲ್ಲ.
ಹೋರಾಟ ನಿರಂತರವಾಗಿರುತ್ತೆ ಹಾಗಾದ್ರೆ
ಅದು ಮುಖ್ಯಮಂತ್ರಿಗಳು ಖಂಡಿತ ನ್ಯಾಯ ಸಿಗೋರ್ಗು, ರಾಜೀನಾಮೆ ಕೊಡೋರ್ಗು ಈ ಹೋರಾಟ ನಡೀತಾನೆ ಇರ್ತದೆ.
ಇದಿಷ್ಟು ಅಶ್ವಥ್ ನಾರಾಯಣ್ ಮತ್ತೆ ಈಗಾಗಲೇ ಅಶ್ವಥ್ ನಾರಾಯಣ ಬಂಧಿಸುವಂತ ಕೆಲಸ ಕೂಡ ಆಗ್ತಾ ಇರುವಂತ, ಯಾಕಂದ್ರೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವವರೆಗೂ ಕೂಡ ನಮ್ಮ ಹೋರಾಟ ಇರುತ್ತೆ ಅನ್ನೋ ಮಾತುಗಳು ಕೂಡ ಈಗಾಗಲೇ.
ಈ ಕಡೆ ಈ ಕಡೆ ಬನ್ನಿ, ಯಾವ ರೀತಿ ಅಲ್ಲಪ್ಪ, ನಮ್ ಪ್ರಾರ್ಥನೆ. ಮುಖ್ಯಮಂತ್ರಿಗಳ ರಾಜೀನಾಮೆ.
Siddaramaiah ಸರ್ಕಾರಕ್ಕೆ, Siddaramaiah ಸರ್ಕಾರಕ್ಕೆ.